ನೋಡಿ, ಈ ರಾಜ್ಯದಲ್ಲಿ ಯಾವ್ಯಾವಾಗ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರುತ್ತೋ, ವಿಶೇಷವಾಗಿ ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ರೀತಿಯ ನಿರಂತರವಾಗಿರ್ತಕ್ಕಂಥ ಕಗ್ಗೊಲೆಯ ರಾಜಕಾರಣ ನಡೀತವೆ. ಈ ರಾಜ್ಯದಲ್ಲಿ ಭಯೋತ್ಪಾದನಾ ಶಕ್ತಿಗಳಿಗೆ ಜೀವ ತುಂಬುವ ಕೆಲಸ ಕಾರ್ಯಗಳು ಆ ಸರ್ಕಾರದಿಂದ ನಡೀತದೆ. ಹಾಗಾಗಿ ಹಿಂದಿನ ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲೂ ಶರತ್ ಮಡಿವಾಳ ಹತ್ಯೆ, ಪ್ರಶಾಂತ್ ಪೂಜಾರಿ ಹತ್ಯೆ, ದೀಪಕ್ ರಾವ್ ಹತ್ಯೆ, ಈ ರೀತಿಯ ಹತ್ಯೆಗಳ ಘಟನಾವಳಿಗಳನ್ನು ನಾವು ಕಾಣ್ತೀವಿ. ಈ ಬಾರಿ ಮತ್ತೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದಮೇಲೆ ನಿರಂತರವಾಗಿರ್ತಕ್ಕಂಥ ಹಿಂದೂ ಸಮಾಜದ ಮೇಲೆ ದಾಳಿ ನಡೀತಕ್ಕಂಥ ಪ್ರಕ್ರಿಯೆಗಳು ನಡೆದಿದ್ದಾವೆ. ಮುಖ್ಯಮಂತ್ರಿ ಆದ ಬೆನ್ನಿಗೆ ಬೆಳಗಾಂನಲ್ಲಿ ಒಬ್ಬ ಜೈನ ಮುನಿಗಳ ಹತ್ಯೆ ನಡೆಯಿತು. ಅಲ್ಲಿಂದ ಮೊನ್ನೆ ಸುಹಾಸ್ ಹತ್ಯೆವರೆಗೆ ನಿರಂತರವಾಗಿ ಹಿಂದೂ ಸಮಾಜದ ಮೇಲೆ ಆಕ್ರಮಣ ಮತ್ತು ದಾಳಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಯಾಕೆ ಹೇಳಿದರೆ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ, ಮೆರವಣಿಗೆಗಳು ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಆಗಿ ಪಾಕಿಸ್ತಾನ ಧ್ವಜ ಹಿಡಿದಾಗ ಅವ್ರ ಮೇಲೆ ಕೇಸ್ಗಳು ದಾಖಲಾಗಲಿಲ್ಲ. ವಿಧಾನಸಭೆಯ ಒಳಗಡೆ ಪಾಕಿಸ್ತಾನ ಜಿಂದಾಬಾದ್ ಹೇಳಿದವರನ್ನ ಬಂಧನ ಆಗಿಲ್ಲ. ಹೀಗೆ ಅಂತಹ ಭಯೋತ್ಪಾದನಾ ಮಾನಸಿಕತೆ ಇರತಕ್ಕಂಥ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ಭಯ ಇಲ್ಲ ಅಂತ ಆದಾಗ ಹತ್ಯೆಗಳು ಪ್ರಾರಂಭ ಆಗಿದೆ. ಅದರ ಹಂತವೇ ಪ್ರಥಮ ಹಂತ ಇವತ್ತು ಸುಹಾಸ್ ಹತ್ಯೆ ನಡೆದಿದೆ. ಈಗ ನಿನ್ನೆಯಿಂದ ಮತ್ತೆ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ದಾಳಿ ಮಾಡ್ತೇವೆ ಅನ್ನತಕ್ಕಂಥ ಟ್ವೀಟ್ ಮುಖಾಂತರ ಹೇಳ್ತಕ್ಕಂಥ ಧೈರ್ಯ ಬಂದಿದೆ. ಕಾಶ್ಮೀರಕ್ಕೂ ಮಂಗಳೂರಿಗೆ ಏನು ವ್ಯತ್ಯಾಸ ಇದೆ? ಕಾಶ್ಮೀರದ ನಡೆಯುವ ಭಯೋತ್ಪಾದನಾ ಚಟುವಟಿಕೆಗಳು, ಮಂಗಳೂರು ನಡೆಯುವಂಥ ಭಯೋತ್ಪಾದನಾ ಚಟುವಟಿಕೆಗಳು ಏನು ವ್ಯತ್ಯಾಸ ಇದೆ ಹೇಳಿದರೆ, ಈ ಸರ್ಕಾರ ಸಂಪೂರ್ಣವಾಗಿರ್ತಕ್ಕಂಥ ಈ ರಾಜ್ಯದ ಜನರ ರಕ್ಷಣೆ ಮಾಡುವಲ್ಲಿ ವಿಫಲ ಆಗಿದೆ. ಕಾನೂನು ಸುವ್ಯವಸ್ಥೆಗಳು ಹದಗೆಟ್ಟಿದ್ದಾವೆ. ಇದಕ್ಕೆ ಕಾರಣ ಯಾರು? ಮುಖ್ಯಮಂತ್ರಿಗಳು ಮತ್ತು ನೇರ ಗೃಹ ಸಚಿವರು. ಗೃಹ ಸಚಿವರು ಮಂಗಳೂರಲ್ಲಿ ಸಭೆ ಕರೀತಾರೆ, ಶಾಸಕರನ್ನು ಕರೆಯುವುದಿಲ್ಲ. ಆ ಸಭೆಯಲ್ಲಿ ಮುಸ್ಲಿಂ ಪ್ರಮುಖರು ಬಂದು ಗಲಾಟೆಯನ್ನು ಮಾಡ್ತಾರೆ. ಹೇಳಿದ್ರೆ ಒಬ್ಬ ಗೃಹ ಸಚಿವನಿಗೆ ಒಂದು ಸಭೆಯ ಒಳಗಡೆ ಭಯವನ್ನು ಹುಟ್ಟಿಸುವ ರೀತಿಯಲ್ಲಿ ಆಕ್ರಮಣವನ್ನು ಮಾಡ್ತಾರೆ ಹೇಳಿದರೆ ಈ ಸರ್ಕಾರ ಎಲ್ಲಿದೆ? ಸರ್ಕಾರ ಇದೆಯಾ ಸತ್ತೋಗಿದೆ ಅನ್ನುವ ಪ್ರಶ್ನೆಗಳು ಬರ್ತದೆ.
ಆದರೆ ಮೊನ್ನೆಯಿಂದ ಒಂದು ತಿಂಗಳಿಂದ ಬರಿತಾ ಇದ್ರು ಕೂಡ ಮುಸಲ್ಮಾನರ ಹೆಸರಿನ ಪೇಜ್ ಅವರ ಮೇಲೆ ಕ್ರಮ ಆಗ್ತಾ ಇಲ್ಲ ಅಂತ ಆರೋಪ ಈಗ ಪೊಲೀಸರ ಮೇಲೆ.
ನೋಡಿ, ಸರ್ಕಾರ ಇರ್ತಕ್ಕಂಥದ್ದೇ ಹಿಂದೂ ಸಮಾಜದ ದಮನಕ್ಕೆ. ಯಾಕೆ ಹೇಳಿದ್ರೆ ಸಿದ್ದರಾಮಯ್ಯ ಯಾವಾಗಲೂ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಿರಂತರವಾಗಿ ಹಿಂದೂಗಳ ಮೇಲೆ ದಾಳಿ ಮಾಡ್ತಕ್ಕಂಥ ಹಿಂದೂ ಎರಡು ರೀತಿಯ ದಾಳಿಗಳಾಗ್ತದೆ. ಒಂದು ಇಂತಹ ಭಯೋತ್ಪಾದನಾ ಚಟುವಟಿಕೆಗಳಿಂದ, ಇನ್ನೊಂದು ಪೊಲೀಸನ್ನು ನಿಯಂತ್ರಣ ಮಾಡ್ಕೊಂಡು ಮಾಡ್ತಕ್ಕಂಥ. ಇದು ಕೇವಲ ನಮ್ಮ ಕಾರ್ಯಕರ್ತರುಗಳೇ ಅಲ್ಲ, ಯಾರ್ಯಾರು ಹಿಂದೂ ಸಮಾಜದ ಪರವಾಗಿ ಬರೀತಕ್ಕಂಥ ಪತ್ರಕರ್ತರ ಮೇಲೆ ಕೇಸುಗಳು, ಯಾರ್ಯಾರು ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಾಮಾಜಿಕ ಕಾರ್ಯಕರ್ತರ ಮೇಲೆ ಕೇಸುಗಳು ಹೇಳಿದರೆ ನಿರಂತರವಾಗಿರ್ತಕ್ಕಂಥ ಹಿಂದೂ ಸಮಾಜದ ಇದಕ್ಕೆ ಯಾರಾದರೂ ಯಾವುದಾದ್ರು ಏನು ಸಿದ್ದರಾಮಣ್ಣನ ಬಗ್ಗೆ ಬರೆದ್ರೆ ಅವನು ಬಂಧನ ಆಗ್ತಾನೆ, DKShi ಬಗ್ಗೆ ಬರೆದ್ರೆ ಅವ ಬಂಧನ ಆಗ್ತಾನೆ, ಗೃಹ ಸಚಿವರ ಬಗ್ಗೆ ಬರೆದ್ರೆ ಬಂಧನ ಆಗ್ತಾನೆ. ಅದೇ ಗೃಹ ಸಚಿವರ ಸಭೆಯಲ್ಲಿ ಅವರಿಗೆ ಧಮಕಿ ಹಾಕಿದವರ ಬಂಧನ ಮಾಡೋ ತಾಕತ್ತು ಈ ಸರ್ಕಾರಕ್ಕಿಲ್ಲ. ಮತ್ತು ನಿರಂತರವಾಗಿ ಈಗ ಸುಹಾಸನ ಬಗ್ಗೆ ನಿನ್ನನ್ನು ಕೊಲ್ತೇವೆ ಅಂತ ಒಂದು ತಿಂಗಳಿಂದ ಬರೆದಿದ್ದಾರೆ. ಬೇರೆ ಬೇರೆ ಅಂತ ಯಾವುದೇ ಶಕ್ತಿಗಳನ್ನು ಹಿಡಿಯುವ ಮತ್ತು ತಡೆಯುವ ಎರಡೂ ಶಕ್ತಿಗಳು ಕಾಂಗ್ರೆಸ್ಸಲ್ಲಿಲ್ಲ. ಹಾಗಾಗಿ ಹೇಳಿದೆ, ಹಿಂದೂ ಸಮಾಜದ ದಮನ ನೀತಿ ಇದು ಸರ್ಕಾರದಿಂದಲೇ ನಡೀತದೆ ಮತ್ತು ಸರ್ಕಾರ ಪ್ರಾಯೋಜಿತವಾಗಿರ್ತಕ್ಕಂಥ ಭಯೋತ್ಪಾದಕರಿಂದ ಆಗ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.